யதேவ ஜா கணப்பா பங்காபுர்பா வண்டி காலப்பா ஜெயதேவ ஜன காண மூர்த்தி புரந்தவாட மனித பூஜை கொள்ளுவ கீர்த்தி ஜெயதேவ ஜாபுர வண்டி காலப்பா ನ ಮಾಪನು ತರಿಗೆ ಅತಿಶಯ ಕಾಡುತ್ತಲಿ ನಿನ್ನ ಕರುಣದಿ ರಾತ್ರಿ ಧೈರ್ಯ ತೋರುತ್ತಲೀ ಜಯ ದೇವ ಜಯ ದೇವ ಬಂಕಾಪರ ಗಣಪ ಒಂಟಿ ಕಾಲ್ ಗಣಪ ಜಯ ದೇವ ಜಯ ದೇವ ಕೇಳಿದವರ ಕೊಡಲು ಒಂಟಿ ಕಾಲಲ್ಲಿರುವ ದೇವಿ ವಿಠಲನ ಮಹಿಮೆ ಸಾಧುತ್ತಲಿರುವ ಕೇಳಿದವರ ಕೊಡಲು ಒಂಟಿ ಕಾಲಲ್ಲಿರುವ देवी विठलन महिमे सय देव जयदेव बङ्कापुर गणप वण्टिका गणप बङ्कापुर गणपा विका गणपा